ಹಾಯ್ ಎಲ್ಲರಿಗೂ ನಮಸ್ಕಾರ. Annapoorneshwari kitchenಗೆ ಸ್ವಾಗತ. ಇವತ್ತು ನಾವು ರಾಗಿ ಹಲ್ಬಾಯಿ ಮಾಡೋದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ನೆನೆಸಿದಂಥ ರಾಗಿ ಒಂದು ಬೌಲ್ ಇದೆ. ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಬೇಕು. ಪಿಸ್ತಾ, ಗೋಡಂಬಿ, ವಾಲ್ನಟ್ಟು, ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಇದರಲ್ಲೇ ಹಾಕ್ಬಿಟ್ಟು ಎಲ್ಲ ನಾವೀಗ ರುಬ್ಕೋಬೇಕು. ಮೊದಲಿಗೆ ನಾವು ಮತ್ತು ಇದಕ್ಕೆ ಇನ್ನೂ ಏನೇನು ಬೇಕಂದರೆ ಬೆಲ್ಲ ಒಂದು ಬೌಲು, ಇದು ವಾಟರ್ಮೆಲನ್ ಸೀಡು, ಸನ್ಫ್ಲವರ್ ಸೀಡು, ಸ್ವಲ್ಪ ಕಸಕಸಿ ಸ್ವಲ್ಪ ಕಸಕಸಿ ಹಾಕ್ಬಿಡಬೇಕು. ಈಗ ಇದನ್ನು ನಾವು ಡ್ರೈ ಫ್ರೂಟ್ಸು, ರಾಗಿ ಎಲ್ಲ ಇರೋದನ್ನೇ ಈಗ ನಾವು ನೈಸಾಗಿ ರುಬ್ಕೊಂಡು ಇದರಿಂದ ಹಾಲನ್ನು ತಗೋಬೇಕು. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಈಗ ಇದನ್ನು ನೈಸಾಗಿ ರುಬ್ಕೊಂಬರೋಣ. ರುಬ್ಬಿದ ಮೇಲೆ ಇದರಿಂದ ಹಾಲು ತಗೋಬೇಕು. ಒಂದು ಬೌಲಷ್ಟು ನೀರು ಹಾಕಿ ಇದು ಸ್ವಲ್ಪ ನೀರು ಕಾಯಲಿ. ಕಾದ್ಮೇಲೆ ಹಾಲು ಅಷ್ಟೊತ್ತಿಗೆ ರಾಗಿ ಹಾಲು ಸೋಸ್ಕೊಂಡ್ಬಿಟ್ಟು ನೀರು ಒಯ್ದಾಡ ಮುಂದೆ ಆ್ಯಡ್ ಮಾಡೋಣ. ಈಗ ಈ ಥರ ರುಬ್ಬಿದ್ದೀನಿ. ಇದನ್ನು ಈಗ ಬಟ್ಟೆಯಲ್ಲಿ ಶೋಧಿಸ್ಕೊಳ್ಳೋಣ. ಇನ್ನೊಂದು ಸರಿ ನೀರು ಹಾಕಿ ರುಬ್ಕೊಂಬರೋಣ. ಫ್ರೆಂಡ್ಸ್, ಇಷ್ಟು ಹಾಲು ಬಂದಿದೆ. ಇದನ್ನು ನಾವು ಬಟ್ಟೆಯಲ್ಲಿ ಸೋಸ್ಕೊಂಡಿದ್ದೀವಿ. ಈಗ ಇದು ಒಂದು ಗ್ಲಾಸ್ ನೀರು. ಈಗ ಇದನ್ನ ಸ್ಪೂನ್ ಸಹಾಯದಿಂದ ಬಿಡ್ದಂಗೆ ಇದನ್ನು ತಿರುಗಿಸ್ತಾ ಇರ್ಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸ್ಟವ್ ಜೋರಲ್ಲಿ ಇರ್ಬೇಕು. ಸ್ವಲ್ಪ ಕುದಿ ಬರೋವರೆಗೂ ಗ್ಯಾಸನ್ನು ಜೋರಲ್ಲಿ ಇಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಈಗ ಬೆಲ್ಲ ಆ್ಯಡ್, ಇದ್ರ ಜೊತೆಗೇ ತುಪ್ಪ ಎರಡು ಚಮಚ ತುಪ್ಪ ಹಾಕೋಣ. ಸನ್ಫ್ಲವರ್ ಸೀಡ್ ಮತ್ತು ವಾಟರ್ ಮೆಲನ್ ಸೀಡ್ ಹಾಕೋಣ. ಈಗ ರೆಡಿಯಾಗಿದೆ. ಈಗ ಇದನ್ನೊಂದು ತುಪ್ಪ ಹಚ್ಚಿದ ಪ್ಲೇಟಿಗೆ ಸರ್ವ್ ಮಾಡೋಣ. ತುಪ್ಪ ಹಾಕಿದ ಪ್ಲೇಟು ಇದಕ್ಕೆ ಈಗ ಸರ್ವ್ ಮಾಡೋಣ. ಪ್ಲೇಟಿಗೆ ಸರ್ವ್ ಮಾಡಿದ್ದೀವಿ. ಮೇಲೆ ಸ್ವಲ್ಪ ಡೆಕೋರೇಷನ್ಗೆ ಕಸಕಸಿ ಹಾಕೋಣ. ಇದು ಒಂದು ಹಾಫ್ ಆನ್ ಅವರಲ್ಲಿ ತಣ್ಣಗಾಗುತ್ತೆ. ತಣ್ಣಗಾದಮೇಲೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಾಡ್ಕೊಳ್ಳಿ. ಇದು ಕೆಂಪು ರಾಗಿ ಆಗಿರೋದ್ರಿಂದ ಈ ಥರ ವೈಟ್ ಆಗಿದೆ. ಬಾಯಿ ಸ್ವಲ್ಪ ತಣ್ಣಗಾಗಿದೆ. ಈ ಥರ ಯಾವ ಶೇಪ್ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಸೂಪರ್ ಆಗಿರೋ ಹಲ್ಬಾಯಿ ರೆಡಿಯಾಗಿದೆ.